ಸ್ನೇಹಿತರೆ, ಭಿಕ್ಷುಕಿಯ ಮನೆ ಮುಂದೆ ಸಾಕಷ್ಟು ಜನ ನಿಂತಿದ್ದಾರೆ. ಏನಿರಬಹುದು ಅಂತ ಅಧಿಕಾರಿಗಳು ಮನೆ ಒಳಗೆ ಹೋಗಿ ನೋಡ್ತಾರೆ. ಒಳಗಿನ ದೃಶ್ಯ ನೋಡಿ ಅಧಿಕಾರಿಗಳ ಕಣ್ಣು ಮಂಜಾಗಿ ಹೋಗುತ್ತೆ. ಯಾಕಪ್ಪ ಅಂದರೆ ಆ ರೀತಿಯ ಒಂದು ನಿಬ್ಬೆರಗಾಗುವ ದೃಶ್ಯ ಮನೆ ಒಳಗೆ ಕಂಡು ಬರುತ್ತೆ. ಕಳೆದ ತಿಂಗಳು ನಡೆದ ಈ ಘಟನೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಭಿಕ್ಷುಕರ ಈ ಒಂದು ವಿಚಿತ್ರ ಘಟನೆ ನಡೆದಿರೋದು world's most richest and beautiful ದೇಶ ಅಂತಲೇ ಹೆಸರುವಾಸಿಯಾಗಿರುವ ಮತ್ತು ವೆಸ್ಟ್ ಏಷ್ಯಾದಲ್ಲಿ ಇರುವ ಸೌದಿ ಅರೇಬಿಯಾ ದೇಶದಲ್ಲಿ. ಸ್ನೇಹಿತರೆ, ಭಾರತ ದೇಶದಿಂದ ಅತಿ ಹೆಚ್ಚು ಪ್ರವಾಸಿಗರು ಮತ್ತು ಯುವಕರು ಕೆಲಸ ಹುಡುಕೊಂಡು ಹೋಗೋದೇ ಸೌದಿ ಅರೇಬಿಯಾಕ್ಕೆ. ಸೌದಿ ಅರೇಬಿಯಾ ದೇಶದಲ್ಲಿ ಸಾಕಷ್ಟು ಹುದ್ದೆಗಳ ಟ್ರೈನಿಂಗ್ ಕೊಡಲಾಗುತ್ತೆ. ನಂತರ ಟ್ರೈನಿಂಗ್ ಮುಗಿಸಿಕೊಂಡು ಭಾರತ ದೇಶಕ್ಕೆ ಮರಳಿ ಉದ್ಯೋಗ ಆರಂಭ ಮಾಡ್ತಾರೆ. ಸ್ನೇಹಿತರೆ, ಸೌದಿ ಅರೇಬಿಯಾ ದೇಶದಲ್ಲಿ ಸಾಹುಕಾರರು ಎಷ್ಟು ಜನ ಇದ್ದಾರೆ, ಅದಕ್ಕಿಂತ ಎರಡು ಪಟ್ಟು ಹೆಚ್ಚು ಬಡವರು ಕೂಡ ಇದ್ದಾರೆ. ಅಷ್ಟೇ ಅಲ್ಲದೆ ದೊಡ್ಡ ಸಂಖ್ಯೆಯಲ್ಲಿ ಭಿಕ್ಷುಕರು ಕೂಡ ಸೌದಿ ಅರೇಬಿಯಾದಲ್ಲಿ ಇದ್ದಾರೆ. ಸ್ನೇಹಿತರೆ, ಈಕೆಯ ಹೆಸರು ಸುನಾನಿ ಮರಿಯಾ. ಮೂಲತಃ ಸೌದಿ ಅರೇಬಿಯಾದವಳು. ಈಕೆಯ ಕುಟುಂಬದಲ್ಲಿ ಇರೋದು ಬರೋಬ್ಬರಿ ಇಪ್ಪತ್ತೊಂದು ಸದಸ್ಯರು. ಎಲ್ಲರೂ ಒಟ್ಟಿಗೆ ಇದ್ದಾರೆ. ಇಪ್ಪತ್ತೊಂದು ಸದಸ್ಯರು ಕೂಡ ಭಿಕ್ಷುಕರೇ. ಸ್ನೇಹಿತರೆ, ಇದೇ ಸುನಾನಿ ಮರಿಯಾನೇ ಈಗ ಇಂಟರ್ನೆಟ್ ಸೆನ್ಸೇಷನ್ ಆಗಿ ಹೊರಹೊಮ್ಮಿದ್ದಾಳೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರೂ ಈಕೆಯದ್ದೇ ವಿಚಾರ. ಇಡೀ ಪ್ರಪಂಚವೇ ಈಕೆಯ ಸಪೋರ್ಟಿಗೆ ನಿಂತಿದ್ದಾರೆ. ಹಾಗಾದರೆ ಈ ಭಿಕ್ಷುಕಿ ಏನ್ ಮಾಡಿದ್ರು? ಈ viral ಆಗೋದಕ್ಕೆ ಕಾರಣ ಆದರೂ ಏನು? ಈ ಭಿಕ್ಷುಕಿಯ ಕತೆ ಏನು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಈಕೆ ಭಿಕ್ಷೆ ಬೇಡುತ್ತಾ ಇದ್ದದ್ದು ಸೌದಿ ಅರೇಬಿಯಾ ದೇಶದ ಬುರೈದಾ ನಗರದಲ್ಲಿ. ಬುರೈದಾ ನಗರಕ್ಕೆ ಬರುವ ಪ್ರವಾಸಿಗರೇ ಈಕೆಯ ಟಾರ್ಗೆಟ್. ಪ್ರವಾಸಿಗರ ಹತ್ತಿರ ಕಾಡಿ ಬೇಡಿ ಭಿಕ್ಷೆ ಬೇಡ್ತಾಳೆ. ಒಂದೊಂದು ದಿನ ಭಿಕ್ಷೆ ಬರುತ್ತೆ, ಒಂದೊಂದು ದಿನ ಭಿಕ್ಷೆ ಬರೋಲ್ಲ ಅಂತ ಹೇಳ್ತಾಳೆ. ಸ್ನೇಹಿತರೆ, ಬರೀ ಇಷ್ಟೇ ಸುದ್ದಿ ಆಗಿದ್ರೆ ಈ ಸುನೈನ ಭಿಕ್ಷುಕಿ ಪ್ರಪಂಚಾದ್ಯಂತ viral ಆಗ್ತಾ ಇರಲಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ star ಆಗ್ತಾ ಇರಲಿಲ್ಲ. ಈಕೆಯ ಜೀವನದ ಕತೆ ತುಂಬ ರೋಚಕವಾಗಿದೆ. ಸ್ನೇಹಿತರೆ, ಕಳೆದ ತಿಂಗಳು ಐದು ಕೋಟಿ ರೂಪಾಯಿ ಮೌಲ್ಯದ ಒಂದು Mercedes Benz car Saudi Arabia ದೇಶದ ಬುರೈದಾ ನಗರದ ಹೆದ್ದಾರಿಯಲ್ಲಿ ಅಪಘಾತ ಆಗಿರುತ್ತೆ. ಸ್ನೇಹಿತರೆ, ಈ ಮರ್ಸಿಡೀಸ್ ಕಾರ್ ಒಳಗೆ ಇದ್ದದ್ದು ಯಾರು ಗೊತ್ತಾ? ಇದೇ ಭಿಕ್ಷುಕಿ ಸುನೈನಾ. police ಅಧಿಕಾರಿಗಳಿಗೆ ಈಕೆ ಭಿಕ್ಷುಕಿ ಅಂತ ಗೊತ್ತಿರಲ್ಲ. ತಕ್ಷಣ ಹತ್ತಿರದಲ್ಲೇ ಇದ್ದ ಒಂದು ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಹಾಸ್ಪಿಟಲ್ಗೆ ಸೇರಿಸಿದ ಮೇಲೆ ಈಕೆಯ ಬಗ್ಗೆ ತಿಳಿದ ಅಧಿಕಾರಿಗಳಿಗೆ ಭಿಕ್ಷುಕಿ ಅಂತ ಗೊತ್ತಾಗುತ್ತೆ. ನಂತರ ಈ ಭಿಕ್ಷುಕಿಯ ಗಂಡನಿಗೆ ವಿಚಾರ ತಿಳಿಸೋಕೆ ಪ್ರಯತ್ನಿಸ್ತಾರೆ. ಆದರೆ ಮೊಬೈಲ್ ಸ್ವಿಚ್ ಆಫ್ ಅಂತ ಬರುತ್ತೆ. ಭಿಕ್ಷುಕಿಯ ಮನೆ ವಿಳಾಸವನ್ನು ಹುಡುಕಿ police ಅಧಿಕಾರಿಗಳು ಮನೆಯನ್ನು ಹುಡುಕೊಂಡು ಹೋಗ್ತಾರೆ. ಮನೆ ಏನೋ ಸಿಗುತ್ತೆ, ಹೊರಗಡೆಯಿಂದ ನೋಡೋದಕ್ಕೆ ಗುಡಿಸಿಲು ತರ ಇರುತ್ತೆ. ಆದರೆ ಮನೆ ಒಳಗೆ ಕಾಲಿಟ್ಟ ಅಧಿಕಾರಿಗಳಿಗೆ ಶಾಕ್ ಆಗುತ್ತೆ.
ಯಾಕಪ್ಪ ಅಂದರೆ ಮನೆ ಒಳಗಡೆ ಇದ್ದದ್ದು ಐಷಾರಾಮಿ ಅರಮನೆ. ಗುಡಿಸಲು ಮನೆ ಒಳಗಡೆ ಇದ್ದ ಅರಮನೆಯನ್ನು ನೋಡಿ ಅಧಿಕಾರಿಗಳ ಕಣ್ಣು ಮಂಜಾಗುತ್ತೆ. ಭಿಕ್ಷೆ ಬೇಡುವ ಭಿಕ್ಷುಕಿಯ ಮನೆ ಹೊರಗಡೆಯಿಂದ ನೋಡೋದಕ್ಕೆ ಗುಡಿಸಿಲು, ಆದರೆ ಒಳಗಡೆ ಅರಮನೆ ಥರ ಇದೆ ಅಂದರೆ ಎಂಥವರಿಗಾದರೂ ಶಾಕ್ ಆಗೇ ಆಗುತ್ತೆ ಅಲ್ವಾ? ತಕ್ಷಣ ಈ ವಿಚಾರವನ್ನು ಟಿವಿ, ನ್ಯೂಸ್ ಪೇಪರಲ್ಲೂ ಕೂಡ ಪ್ರಕಟ ಮಾಡಲಾಗುತ್ತೆ. ಸುನೈನಾ ಭಿಕ್ಷುಕಿ ಯಾರು ಎಂಬುವ ಪ್ರಶ್ನೆ ಕಾಡಲು ಶುರು ಆಗುತ್ತೆ. ಹೊರಗಡೆ ಪ್ರಪಂಚಕ್ಕೆ ಈ ಗುಡಿಸಿಲು ಮನೆ ಅರಮನೆ ಥರ ಇದೆ ಅಂತ ಗೊತ್ತಾಗದಂತೆ ನೋಡಿಕೊಳ್ಳುತ್ತಾ ಇದ್ರು. ಅಷ್ಟೇ ಅಲ್ಲದೆ ಮನೆಯ ಕೆಳಗಡೆ ವಿಶಾಲವಾದ ಬೇಸ್ಮೆಂಟ್ ಇತ್ತು. ಬೇಸ್ಮೆಂಟ್ ಒಳಗಡೆ ಕಾರ್ಪೊರೇಟ್ ಆಫೀಸ್ ಕೂಡ ಅಧಿಕಾರಿಗಳಿಗೆ ಕಂಡು ಬರುತ್ತೆ. ಸ್ನೇಹಿತರೆ, ಸುನೈನಾ ಮನೆಗೆ ಅಧಿಕಾರಿಗಳು ಬಂದಿದ್ದು ಆಕ್ಸಿಡೆಂಟ್ ವಿಚಾರ ತಿಳಿಸೋಕೆ, ಆದರೆ ಆಗಿದ್ದೇ ಬೇರೆ. ಸುನೈನಾ ನಾಲ್ಕು ದಿನದಲ್ಲಿ ಚೇತರಿಸಿಕೊಳ್ತಾಳೆ. ನಂತರ ಸುನೈನಾಳನ್ನು ಕರ್ಕೊಂಡು ಹೋಗಿದ್ದೆ ಅಧಿಕಾರಿಗಳು ಜೈಲಿಗೆ. ಸ್ನೇಹಿತರೆ, ಈ ಭಿಕ್ಷುಕಿಯ ಬಳಿ ಇದ್ದದ್ದು ಬರೋಬ್ಬರಿ ಐದು ಮರ್ಸಿಡೀಸ್ ಬೆನ್ಸ್ ಕಾರುಗಳು, ಹದಿನೈದು ದೊಡ್ಡ ದೊಡ್ಡ ಬಂಗಲೆ, Saudi Arabia, Dubai, South Africa, ಆಸ್ಟ್ರೇಲಿಯಾದಲ್ಲಿ ಆಸ್ತಿ ಮಾಡಿದ್ದಾಳೆ. ಒಟ್ಟಾರೆ ಈಕೆಯ ಆಸ್ತಿ ಮೌಲ್ಯ ಬರೋಬ್ಬರಿ ಐನೂರು ಕೋಟಿಗೂ ಹೆಚ್ಚಿದೆ. ಮತ್ತು ಈಕೆ ಧರಿಸುತ್ತಿದ್ದ ಒಂದೊಂದು ಬಟ್ಟೆ ಕೂಡ ಲಕ್ಷದ ಮೇಲಿದೆ. ಸುನೈನಾ ಭಿಕ್ಷುಕಿಯ ಬಗ್ಗೆ ತಿಳಿದ ಸೌದಿ ಅರೇಬಿಯಾ ಪ್ರೆಸಿಡೆಂಟ್ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಯಾರಿಗೂ ಗೊತ್ತಾಗದಂತೆ ಈ ಭಿಕ್ಷೆ ಬೇಡುವ ಬಿಸ್ನೆಸ್ ಅನ್ನು ಕಾರ್ಪೊರೇಟ್ ಲೆವೆಲ್ಗೆ ತಗೊಂಡು ಹೋಗಿದ್ದು ಹೇಗೆ ಗೊತ್ತಾ? ಈಕೆಯ ಕತೆ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಈ ಸುನೈನಾ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ಬುರೈದಾ ನಗರದಲ್ಲಿ. ಸುನೈನಾ ತಂದೆ ತಾಯಿ ಇಬ್ಬರು ಭಿಕ್ಷುಕರು, ತುಂಬಾ ಬಡತನದ ಕುಟುಂಬ. ಸೌದಿ ಅರೇಬಿಯಾದ ನಿರಾಶ್ರಿತರ ತಾಣದಲ್ಲಿ ಜೀವನ ಸಾಗಿಸುತ್ತಾ ಇದ್ದವರು. ಒಂದು ದಿನ ಸುನೈನಾ ತಂದೆ ಭಿಕ್ಷೆ ಬೇಡೋದಕ್ಕೆ ಟ್ರಾಫಿಕ್ ಸಿಗ್ನಲ್ ಬಳಿ ಹೋಗ್ತಾರೆ. ವೇಗವಾಗಿ ಬಂದ ಒಂದು ಟ್ರಕ್ ಸುನೈನಾ ತಂದೆಯನ್ನು ಗುದ್ದಿಕೊಂಡು ಹೋಗುತ್ತೆ. ತಂದೆ ಸಾವನ್ನಪ್ಪುತ್ತಾರೆ, ತಾಯಿ ಡಿಪ್ರೆಷನ್ಗೆ ಒಳಗಾಗ್ತಾರೆ. ತಂದೆ ಹೋದ ಕೆಲವೇ ದಿನಗಳಲ್ಲಿ ತಾಯಿ ಕೂಡ ಸಾವನ್ನಪ್ಪುತ್ತಾರೆ. ತಂದೆ ತಾಯಿ ಸಾವನ್ನಪ್ಪಿದ ಬಳಿಕ ಸುನೈನಾನನ್ನು ನೋಡಿಕೊಂಡಿದ್ದೆ ಇಪ್ಪತ್ತೊಂದು ಸದಸ್ಯರು. ಇಪ್ಪತ್ತೊಂದು ಸದಸ್ಯರು ಸ್ವಂತ ಕುಟುಂಬಸ್ಥರಲ್ಲ. ಬುರೈನಾ ನಿರಾಶ್ರಿತರ ಕ್ಯಾಂಪಲ್ಲಿ ಇದ್ದ ಇಪ್ಪತ್ತೊಂದು ಸದಸ್ಯರು ಈಕೆಯನ್ನು ನೋಡಿಕೊಳ್ತಾರೆ. ಹಾಗಾಗಿ ಸುನೈನಾ ಇವರೆಲ್ಲರೂ ನನ್ನ ಕುಟುಂಬದವರೇ ಅಂತಾನೆ ಹೇಳಿದ್ದಾಳೆ. ಸುನೈನಾ ಹದಿನೈದನೇ ವರ್ಷಕ್ಕೆ ಬಂದಾಗ ಒಂದು ನಿರ್ಧಾರ ಮಾಡ್ತಾಳೆ. ಈ ಭಿಕ್ಷೆ ಬೇಡೋದನ್ನ ಯಾಕೆ ಬಿಸ್ನೆಸ್ ರೀತಿ ಬದಲಾಯಿಸಬಾರದು? ಎಲ್ಲರೂ ಜ್ಯುವೆಲರಿ ಬಿಸ್ನೆಸ್ ಮಾಡ್ತಾರೆ, ಫುಡ್ ಬಿಸ್ನೆಸ್ ಮಾಡ್ತಾರೆ, ಕಾರ್ ಬೈಕ್ ಬಿಸ್ನೆಸ್ ಮಾಡ್ತಾರೆ, ಇನ್ನು ಏನೇನೋ ಬಿಸ್ನೆಸ್ ಮಾಡಿ ಲೈಫಲ್ಲಿ ಸಕ್ಸಸ್ಫುಲ್ ಆಗಿ ಬೆಳೀತಾರೆ. ಈ ವಿಚಾರವಾಗಿ ಇಪ್ಪತ್ತೊಂದು ಸದಸ್ಯರ ಜೊತೆ ಡಿಸ್ಕಸ್ ಮಾಡ್ತಾಳೆ. ಎಲ್ಲರೂ ಒಪ್ಪಿದ ಮೇಲೆ ಮೊದಲ ಹಂತದ ಬಿಸ್ನೆಸ್ ಆರಂಭ ಮಾಡ್ತಾಳೆ. ಬಿಸ್ನೆಸ್ ಅಂದ ಮೇಲೆ ಕೆಲಸಗಾರರು ಬೇಕು. ಹಾಗಾಗಿ ಭಿಕ್ಷೆ ಉದ್ಯೋಗದ ನೇಮಕಾತಿಯ ಜಾಹೀರಾತು ಕೊಡ್ತಾಳೆ. ಸ್ನೇಹಿತರೆ, ಉದ್ಯೋಗ ನೇಮಕಾತಿಗೆ ಹಾಜರಾಗಿದ್ದು ಬರೋಬ್ಬರಿ ಐನೂರು ಯುವಕ ಯುವತಿಯರು. ನೇಮಕಾತಿಗೆ ಬಂದಿದ್ದ ಎಲ್ಲರನ್ನೂ ನೇಮಕ ಮಾಡಿಕೊಳ್ಳಲಾಗುತ್ತೆ. ಪ್ರತಿದಿನ ಭಿಕ್ಷೆ ಬೇಡುವ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರೂವರೆ ತನಕ. ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ. ಕೆಲಸಗಾರರಿಗೆ ಕೊಟ್ಟಿರುವ ಟಾರ್ಗೆಟ್ ಅನ್ನು ರೀಚ್ ಮಾಡಿದ್ರೆ ಪ್ರತಿ ತಿಂಗಳು ಬೋನಸ್ ಮತ್ತು ಇನ್ಸೆಂಟಿವ್ ಕೂಡ ಇರುತ್ತೆ.
ಸುನೈನಾ ಮೊದಲ ಹಂತದಲ್ಲೇ ಒಂದೇ ಬಾರಿಗೆ ದೊಡ್ಡ ಮಟ್ಟದಲ್ಲಿ ಭಿಕ್ಷೆ ಬಿಸ್ನೆಸ್ ಅನ್ನು ಆರಂಭ ಮಾಡಿಬಿಡ್ತಾಳೆ. ಕೇವಲ ಎರಡೇ ವರ್ಷದಲ್ಲಿ ಸುನೈನಾ ಭಿಕ್ಷೆ ಬಿಸ್ನೆಸ್ ಕಾರ್ಪೊರೇಟ್ ಲೆವೆಲಲ್ಲಿ ಬೆಳೆಯುತ್ತೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಈ ಭಿಕ್ಷೆ ಬೇಡುವ ಬಿಸ್ನೆಸ್ ಎಷ್ಟರ ಮಟ್ಟಿಗೆ ಗುಟ್ಟಾಗಿ ಇಟ್ಟಿರ್ತಾರೆ ಅಂದ್ರೆ ಒಬ್ಬೇ ಒಬ್ಬ ಅಧಿಕಾರಿಯೂ ಕೂಡ ಗೊತ್ತಾಗೋದಿಲ್ಲ. ಸುನೈನಾಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ. ಕೋಟಿ ಕೋಟಿ ಖರ್ಚು ಮಾಡಿ ಮನೆ ಕಟ್ತಾಳೆ. ಮನೆ ಕೆಳಗಡೆನೆ ಆಫೀಸ್ ಬೇಸ್ ನಿರ್ಮಾಣ ಮಾಡ್ತಾಳೆ. ಸುನೈನಾ ಭಿಕ್ಷುಕಿಯನ್ನು ಈಗ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಸುನೈನಾ ಹೇಳ್ತಾ ಇರೋದು, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಉದ್ಯೋಗ ವಂಚಿತರಿಗೂ ಕೂಡ ನಾನು ಕೆಲಸ ಕೊಟ್ಟಿದ್ದೇನೆ, ಸಂಬಳ ಕೊಡುತ್ತಾ ಇದ್ದೇನೆ, ಯಾರ ತಲೆನೂ ಹೊಡೆದು ನಾನು ದುಡ್ಡು ಮಾಡಿಲ್ಲ, ಕಷ್ಟಪಟ್ಟು ಭಿಕ್ಷೆ ಬೇಡ್ತೇವೆ, ಸಂಪಾದನೆ ಮಾಡ್ತೇವೆ, ಕೋಟಿ ಕೋಟಿ ದುಡ್ಡು ಸಂಪಾದನೆ ಮಾಡಿದ್ದೇನೆ, ನಾನು ಒಂದೇ ಒಂದು ತಪ್ಪು ಮಾಡಿಲ್ಲ ಅಂತ ಕೋರ್ಟಲ್ಲಿ ವಾದ ಮಾಡಿದ್ದಾರೆ. ಸ್ನೇಹಿತರೆ, ಈ ಸುನೈನಾ ಭಿಕ್ಷುಕಿಯನ್ನು ಜೈಲಿಗೆ ಹಾಕಿದ್ದು ಸರಿನಾ ಅಥವಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಸುನೈನಾ ಭಿಕ್ಷುಕಿಯ ಬಗ್ಗೆ ಪ್ರಕಟ ಆಗಿರುವ ಸಾಕಷ್ಟು news ಪೇಪರ್ ಆರ್ಟಿಕಲ್ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ನೀವು ಕೂಡ ಚೆಕ್ ಮಾಡಿ ಓದಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.